ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲನ್ನು ಲೈಕ್ ಮಾಡಿದರೆ, ಶೇರ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ವೀಡಿಯೋಸನ್ನು ಪೋಸ್ಟ್ ಮಾಡಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ GENITAL WARTS ಅಥವಾ ಈ ಜನನಾಂಗದ ಏರಿಯಾದಲ್ಲಿ ಆಗುವಂಥ ಈ ನರೋಲಿಗಳ ಬಗ್ಗೆ ತಿಳಿದುಕೊಳ್ಳೋಣ. What are genital warts? So ಈ ಜನನಾಂಗದ ನರೋಲಿಗಳೇನಿದಾವೆ, ಇವು ಒಂದು ಲೈಂಗಿಕವಾಗಿ ಹರಡುವಂತಹ ಒಂದು ವೈರಸ್ ಇರುತ್ತೆ. ಸೊ ಇದು H P V, human papilloma virus ಅನ್ನುವಂಥ ಒಂದು ವೈರಸ್ ಈ GENITAL WARTS ಅಥವಾ ಈ ಜನನಾಂಗದ ನರೋಲಿಗಳನ್ನ ಮಾಡ್ತಾ ಇರ್ತವೆ. ಸೊ ಹೇಗಿರ್ತವೆ ಈ ವಾರ್ಟ್ಸ್ ಅಂದ್ರೆ, ಇವು ಚರ್ಮದ ಬಣ್ಣದ್ದೇ ಆಗಿರ್ಬೋದು, ಸ್ವಲ್ಪ ಚರ್ಮದಿಂದ ಸ್ವಲ್ಪ ಮೇಲಕ್ಕೇರಿರ್ಬೋದು, ಕೆಲವೊಂದ್ಸಲ ಇದು ಬಹಳಷ್ಟು ನರೋಲಿಗಳು ಕೂಡ್ಕೊಂಡಿರ್ಬೋದು, ಕ್ಲಸ್ಟರ್ಸ್ ಅಲ್ಲಿ ಇರ್ತಾ ಇರ್ಬೋದು. ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿ ಇಬ್ಬರಲ್ಲೂ ಆಗ್ತಾ ಇರುತ್ತೆ ಇದು. ನಾನು ಹೇಳಿದ ಹಾಗೆಯೇ ಈ GENITAL WARTS ಅನ್ನ HPV ಅನ್ನುವಂತ ಒಂದು ವೈರಸ್ ಕಾಸ್ ಮಾಡ್ತಾ ಇರುತ್ತೆ. ಈಗ HPV ಅಲ್ಲಿ ಸುಮಾರಷ್ಟು ಸ್ಟ್ರೇನ್ಸ್ಗಳಿರ್ತವೆ, but ninety percent of the ಜನನಾಂಗದ ಈ ನರುಲಿಗಳನ್ನ ಈ low risk H P V like H P V six, H P V eleven ಇವೆಲ್ಲ ಬೇರೆ ಬೇರೆ strains of H P V, so ಇವು ಕಾಸ್ ಮಾಡ್ತಾ ಇರ್ತವೆ. ಈ HPVಯ ಮೂವತ್ತರಿಂದ ನಲವತ್ತು ಜಾತಿಗಳು ಈ ಜೆನೈಟಲ್ ಏರಿಯಾನ ಎಫೆಕ್ಟ್ ಮಾಡ್ತಾ ಇರ್ಬೋದು. ಅದರಲ್ಲಿ ಈ low risk H P V ಏನಿರ್ತವೆ ಅವು ಈ GENITAL WARTS ಅನ್ನ ಮಾಡ್ತಾ ಇರ್ತವೆ. ನಿಮ್ಗೆ ಗೊತ್ತಿರುವ ಹಾಗೆಯೇ ಈ HPV virus ಬೇರೆ ಕೆಲವೊಂದು ಕ್ಯಾನ್ಸರ್ಸ್ ಅನ್ನ ಮಾಡುವಂತಹ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಹೆಂಗಸರಲ್ಲಿ ಇದು ಈ ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಅಥವಾ ಈ ಗುದದ್ವಾರದ ಕ್ಯಾನ್ಸರ್ ಇರ್ಬೋದು, ಮೇಲ್ಸ್ ಅಲ್ಲಿ ಶಿಶ್ನದ ಕ್ಯಾನ್ಸರ್, ಪೆನೈಲ್ ಕ್ಯಾನ್ಸರ್ ಎಕ್ಸೆಟ್ರಾ ಮಾಡ್ತಾ ಇರ್ತವೆ. ಬಟ್ ಜನನಾಂಗದ ವಾರ್ಟ್ಸ್ ಏನಿರ್ತವೆ ಇವುಗಳನ್ನ ಕಾಸ್ ಮಾಡುವಂತ H P V low risk ಇರ್ತವೆ. ಇದು ಯೂಶುವಲಿ ಈ ವಾರ್ಟ್ಸ್ ಕ್ಯಾನ್ಸರ್ ಆಗಿ ಟರ್ನ್ ಆಗ್ತಾ ಇರೋದಿಲ್ಲ. ಸೊ ಇದು ಒಂದು ನಾನ್ ಕ್ಯಾನ್ಸರ್, ಕ್ಯಾನ್ಸರ್ ಇರದೇ ಇರುವಂತ ಒಂದು ಗ್ರೋತ್ ಇರುತ್ತೆ. ಈ ಜನನಾಂಗದ ಹತ್ತಿರ ಆಗುವಂತ ನರೋಲಿಗಳನ್ನ ಮಾಡುವಂತ HPV ಏನಿರುತ್ತೆ ಅದರ ಜಾತಿಯೇ ಬೇರೆ, ಅಂಡ್ ನಿಮ್ಮ ಕೈಗಳ ಮೇಲೆ, ನಿಮ್ಮ ದೇಹದ ಮೇಲೆ ಬರುವಂತ ನರೋಲಿಯನ್ನ ಕಾಸ್ ಮಾಡುವಂತ HPV ಏನಿರುತ್ತೆ ಅದರ ಜಾತಿಯೇ ಬೇರೆ ಇರುತ್ತೆ. ಈಗ ಈ ನರೋಲಿಗಳು ಹೇಗೆ ಸ್ಪ್ರೆಡ್ ಆಗ್ತವೆ ಅಥವಾ ಈ HPV infection ಹೇಗೆ ಸ್ಪ್ರೆಡ್ ಆಗ್ತವೆ? ಸೊ ಫಸ್ಟ್ ಅಂತ ಹೇಳಿದ್ರೆ ಲೈಂಗಿಕ ಕ್ರಿಯೆ, ಅದು ವಜೈನಲ್ ಸೆಕ್ಸ್ ಇರ್ಬೋದು, ಗುದ ಸಂಭೋಗವಿರ್ಬೋದು, ಮುಖಮೈಥುನವಿರ್ಬೋದು. ಸೊ ಈ ಥರದ ಎಲ್ಲ ಸೆಕ್ಸ್ ಇಂದ ಈ HPV transmit ಆಗ್ಬಹುದು. ಎರಡನೇದು ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್. ನೀವು ಏನು ಸಂಬಂಧ ಮಾಡಿಲ್ಲ, ಬಟ್ ಆ ಜೆನೈಟಲ್ ಏರಿಯಾದ ಹತ್ತಿರ ನೀವು ಕಾಂಟ್ಯಾಕ್ಟಿಗೆ ಬಂದಾಗ ಸಹ ಈ HPV infection ಆಗಬಹುದು. ಈ ಜನನಾಂಗದ ನರೋಲಿಗಳು ಇರುವಂತಹ ವ್ಯಕ್ತಿಗೆ ನೀವು ಈ ಓರಲ್ ಸೆಕ್ಸ್ ಅನ್ನ ಮಾಡಿದ್ರೆ, ಅಥವಾ ನರೋಲಿಗಳು ಯಾವ ವ್ಯಕ್ತಿಯ ಬಾಯಲ್ಲಿ ಅಥವಾ ತುಟಿಗಳ ಮೇಲೆ ಇರ್ತವೆ ಅಂತ ವ್ಯಕ್ತಿಗಳಿಂದ ನೀವು ಈ ಮುಖಮೈಥುನವನ್ನ ಪಡೆದ್ರೆ H P V infection ಅಥವಾ ಈ ವಾರ್ಟ್ಸ್ ಬರುವಂತಹ ಚಾನ್ಸಸ್ ಇರ್ತವೆ. ಸೊ ಎಷ್ಟು ದಿನ ಬೇಕಾಗತ್ತೆ ಈ ತರ ಕಾಂಟ್ಯಾಕ್ಟ್ ಆದ ನಂತರ ನಮಗೆ ಈ ವಾರ್ಟ್ಸ್ ಅಥವಾ ನರೋಲಿಗಳು ಬರ್ಲಿಕ್ಕೆ? ಕೆಲವೊಬ್ಬರಲ್ಲಿ ವಿತಿನ್ ವೀಕ್ಸ್ ಅಲ್ಲಿ ಬರ್ತಾ ಇರ್ಬೋದು, ಕೆಲವೊಬ್ಬರಿಗೆ ತಿಂಗಳುಗಟ್ಟಲೆ ಆದ್ಮೇಲೆ, ವರ್ಷಾನ್ಗಟ್ಲೆ ಆದ್ಮೇಲೆ ಈ ತರ ಲೈಂಗಿಕ ಸಂಪರ್ಕದಿಂದ ಅದು ಬರ್ತಾ ಇರ್ಬೋದು. ಅಂಡ್ ಕೆಲವೊಬ್ಬರಿಗೆ ಈ ವೈರಸ್ ಅವರ ಈ ಜನನಾಂಗದ ಹತ್ತಿರ ಇರಬಹುದು, ಬಟ್ ಅವರಿಗೆ ಯಾವುದೇ ವಾರ್ಟ್ಸ್ ಎಕ್ಸೆಟ್ರಾ ಅವರು ಪ್ರೊಡ್ಯೂಸ್ ಮಾಡ್ಲಿಕ್ಕಿಲ್ಲ. ಇದು ಸಹ ಒಂದು ಪಾಸಿಬಿಲಿಟಿ ಇರುತ್ತೆ. ಅವರಿಗೆ H P V virus ಇರುತ್ತೆ, ಬಟ್ ಅವರಿಗೆ ಯಾವುದು ವಾರ್ಟ್ಸ್ ಎಕ್ಸೆಟ್ರಾ ಇರೋದಿಲ್ಲ. ಈ H P V virus ಏನಿದೆ ಒಬ್ಬರಿಂದ ಒಬ್ಬರಿಗೆ ಹರಡಬಹುದಾ? ಎಸ್, ಇದು ಹರಡಬಹುದು. ನಿಮ್ಗೆ ವಾರ್ಟ್ಸ್ ಇರ್ಲಿ, ನರೋಲಿಗಳು ಇರ್ಲಿ ಅಥವಾ ಬಿಡ್ಲಿ, ನಿಮ್ಗೆ ಏನಾದ್ರೂ ಲಕ್ಷಣಗಳು ಇರ್ಲಿ ಅಥವಾ ಬಿಡ್ಲಿ, ಒಂದು ಸಲ ನಿಮ್ಗೆ ಈ H P V infection ನಿಮ್ಮ ಬಾಡಿಯಲ್ಲಿ ಇದೆ ಅಂದಾಗ ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರತ್ತೆ. ನರುಲಿಗಳು ಯಾವ ಯಾವ ಜಾಗದಲ್ಲಿ ನಾವು ನೋಡ್ತಾ ಇರ್ತೇವೆ? ಹೆಂಗಸರಲ್ಲಿ ಇದು ಯೋನಿಯ ಸುತ್ತಲ, ವಜೈನಾದ ಸುತ್ತಲೂ ಬರ್ತಾ ಇರ್ಬೋದು, ವಲ್ವಾದ ಮೇಲೆ ಬರ್ತಾ ಇರ್ಬೋದು, ಈ ಗುದದ್ವಾರ ಮತ್ತು ಯೋನಿಯ ನಡುವೆ ಇರುವಂತ ಜಾಗದಲ್ಲಿ ಈ ತರ ವಾರ್ಟ್ಸ್ ಬರ್ತಾ ಇರಬಹುದು, ಗುದದ್ವಾರದಲ್ಲಿ ಬರ್ತಾ ಇರಬಹುದು, ಗರ್ಭಕಂಠದಲ್ಲಿ ಇದನ್ನ ನಾವು ನೋಡ್ತಾ ಇರಬಹುದು, ಗಂಡಸರಲ್ಲಿ ಶಿಶ್ನದ ಮೇಲೆ ಈ ತರ ವಾರ್ಟ್ಸ್ ಅನ್ನ ನೋಡ್ತಾ ಇರ್ತೇವೆ, ಈ ವೃಷಣ ಚೀಲ ಅಥವಾ ಸ್ಕ್ರೋಟಮ್ ಅಲ್ಲಿ ಬರ್ತಾ ಇರಬಹುದು, ಗಂಡಸರಲ್ಲಿ ಗುದದ್ವಾರದಲ್ಲೂ ಸಹ ಬರ್ತಾ ಇರಬಹುದು. ಅಂಡ್ ಆಲ್ಸೋ ಬಾಯಿಯಲ್ಲಿ ಸಹ ಈ ತರ GENITAL WARTS ಬರ್ಬೋದು ನೀವು ಈ ತರ H P V infected ವ್ಯಕ್ತಿಯ ಜೊತೆ ಮುಖಮೈಥುನವನ್ನ ಮಾಡಿದಾಗ. ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ ಈ ತರದ ಈ ವಾರ್ಟ್ಸ್ ಅನ್ನ ಬರೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತವೆ. ಸಪೋಸ್ ನೀವು ಬಹಳಷ್ಟು ಜನರ ಜೊತೆ ಈ ತರ ಲೈಂಗಿಕ ಸಂಬಂಧವನ್ನ ಇಟ್ಕೊಂಡಿದ್ದೀರಾ, ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ರೆ, ಬೇರೆ ಯಾವುದಾದ್ರೂ ಒಂದು ಲೈಂಗಿಕವಾಗಿ ಹರಡುವಂತಹ ರೋಗಗಳಿದ್ರೆ, ಯಂಗ್ ಏಜ್ ಅಲ್ಲಿ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ರೆ, ನಿಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ಸ್ವಲ್ಪ ವೀಕ್ ಆಗಿದ್ರೆ, ಲೈಕ್ ಅದು ಎಚ್ I V ಇಂದ ಇರ್ಬೋದು ಅಥವಾ ಕೀಮೋಥೆರಪಿಯಿಂದ ಇರ್ಬೋದು, ಯಾವುದೇ ಕಂಡೀಷನ್ ಯಾವುದು ನಿಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನ ವೀಕನ್ ಮಾಡತ್ತೆ, ಎಲ್ಲ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್. ಸೊ ಏನು ರೋಗ ಲಕ್ಷಣಗಳನ್ನ ನಾವು ನೋಡ್ತಾ ಇರ್ತೇವೆ ಈ ಜನನಾಂಗದ ನರೋಲಿಗಳು ಇದ್ದಾಗ? ಕೆಲವೊಬ್ಬರಿಗೆ ಯಾವುದೇ ರೋಗ ಲಕ್ಷಣಗಳು ಇರೋದಿಲ್ಲ, ಅವರಿಗೆ ಏನು ಸಿಂಪ್ಟಮ್ಸ್ ಇರೋದೇ ಇಲ್ಲ. ಕೆಲವೊಬ್ಬರಿಗೆ ಈ ತರದ ಸಣ್ಣ ಗ್ರೋತ್ಸ್, ಒಂದು ಸಿಂಗಲ್ ಗ್ರೋತ್ ಇರ್ಬೋದು ಅಥವಾ ಬಹಳಷ್ಟು ಈ ತರ ಗುಂಪು ಗುಂಪಾಗಿ ಈ ತರ ನರೋಲಿಗಳು ಅವರ ಜನನಾಂಗದ ಮೇಲೆ ಕಾಣಿಸ್ಕೊಳ್ತಾ ಇರ್ಬೋದು. ಸ್ವಲ್ಪ ಜನರಿಗೆ ಅಲ್ಲಿ ತುರ್ಕೆ ಬರ್ತಾ ಇರ್ಬೋದು, ಉರಿ ಆಗ್ಬೋದು, ಸ್ವಲ್ಪ ಜನರಿಗೆ ಅಲ್ಲಿ ಪೇನ್ ಬರ್ತಾ ಇರಬಹುದು ಅಂಡ್ ಬ್ಲೀಡಿಂಗ್ ಸಹ ಆಗ್ತಾ ಇರಬಹುದು. ಹೇಗೆ ನಾವಿದನ್ನ ಪತ್ತೆ ಹಚ್ತೇವೆ? ನಿಮ್ಮ ಡಾಕ್ಟರ್ ಇದನ್ನ ಎಕ್ಸಾಮಿನ್ ಮಾಡಿದಾಗ, ನೋಡಿದಾಗ, ಈಗ ಹೆಂಗಸರಲ್ಲಿ ನಾವು ಈ ಜನನಾಂಗದ ಎಕ್ಸಾಮಿನೇಷನ್ ಮಾಡಿದಾಗ, ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡಿದಾಗ ನಾವು ಅಲ್ಲಿ ಪತ್ತೆ ಹಚ್ಚಬಹುದು. ಸಪೋಸ್ ನಿಮ್ಮ ಡಾಕ್ಟರ್ಗೆ ಡೌಟ್ ಇತ್ತು ಅಂದಾಗ ಅವರು ಒಂದು ಪ್ಯಾಪ್ ಸ್ಮಿಯರ್ ಅನ್ನ ಮಾಡ್ತಾರೆ. ಈ ಗರ್ಭಕಂಠದಿಂದ ಒಂದು ಸ್ಮಿಯರ್ ಅನ್ನ ತೆಗೆದು ಸ್ಲೈಡ್ ಅಲ್ಲಿ ಅದನ್ನ ನೋಡ್ತಾರೆ. ಅದರಿಂದ ನಾವು ಎಚ್ ಪಿ ವಿ ಅನ್ನ ಪತ್ತೆ ಹಚ್ಚಬಹುದು. ಈ ಬಯೋಪ್ಸಿಯನ್ನ ತೆಗೆದು ನೋಡ್ಕೊಳ್ಳೋದ್ರಿಂದ ಅದರಿಂದ ನಾವು ಪತ್ತೆ ಹಚ್ತಾ ಇರಬಹುದು. ಗುದದ್ವಾರದ ಹತ್ತಿರ ಈ ತರ ವಾಟ್ಸ್ ಇದ್ದಾಗ ಈ ಏನಲ್ ಎಕ್ಸಾಮಿನೇಷನ್ ಮಾಡಿದಾಗ ನಾವು ಅದನ್ನ ಪತ್ತೆ ಹಚ್ತಾ ಇರ್ಬೋದು. ಸೊ ಏನೇನ್ ಪ್ರಾಬ್ಲಮ್ಸ್ ಆಗ್ಬೋದು ಈ ನರೋಲಿಗಳಿಂದ? ಮೋಸ್ಟ್ ಆಫ್ the time ಇದು ಏನೂ ಪ್ರಾಬ್ಲಮ್ ಅನ್ನ ಮಾಡ್ತಾ ಇರೋದಿಲ್ಲ. ಕೆಲವೊಬ್ಬರಿಗೆ ಬರುತ್ತೆ ಅಂಡ್ ಆನ್ ಇಟ್ಸ್ ಓನ್ ಅದು ಹೋಗ್ ಸಹ ಬಿಡಬಹುದು. ಹೇಳಿದ ಹಾಗೆ ಇದು ಲೋ ರಿಸ್ಕ್ ಸ್ಟ್ರೇನ್ ಇರುವಂತಹ ಎಚ್ ಪಿ ವಿ ವೈರಸ್ ಇದನ್ನ ಮಾಡ್ತಾ ಇರುತ್ತೆ. ಸೊ ಅದರಿಂದ ಇವು ಕ್ಯಾನ್ಸರ್ ಆಗಿ ಟರ್ನ್ ಆಗೋದು ಬಹಳ ಕಡಿಮೆ. High risk H P V like high H P V sixteen, H P V eighteen ಇವು ಈ ಗರ್ಭಕಂಠದ ಕ್ಯಾನ್ಸರ್ ಅಥವಾ ಬೇರೆ ಕ್ಯಾನ್ಸರ್ ಜೊತೆ ಅಸೋಸಿಯೇಟ್ ಆಗಿರ್ತವೆ. ಯೂಶುವಲಿ ಈ ಜನನಾಂಗದ ನರೋಲಿಗಳನ್ನ ಮಾಡುವಂತಹ ಎಚ್ ಪಿ ವಿಯ ಜಾತಿ ಲೋ ರಿಸ್ಕ್ ಎಚ್ ಪಿ V ಇರುತ್ತೆ. ಯೂಶುವಲಿ ಕ್ಯಾನ್ಸರ್ ಅನ್ನ ಅದು ಮಾಡ್ತಾ ಇರೋದಿಲ್ಲ. ಕೆಲವೊಮ್ಮೆ ಈ ಜನನಾಂಗದ ನರೋಲಿಗಳು ಇದ್ದಾಗ ಈ ಹೆಣ್ಮಗಳು ಪ್ರೆಗ್ನೆಂಟ್ ಆದಾಗ ಡೆಲಿವರಿ ಆಗುವ ಟೈಮಲ್ಲಿ ಕೆಲವೊಮ್ಮೆ ಬ್ಲೀಡಿಂಗ್ ಎಕ್ಸೆಟ್ರಾ ಆಗ್ಬೋದು, ಅವಳಿಗೆ ಪೇನ್ ಆಗ್ಬೋದು. ಕೆಲವೊಬ್ಬರಲ್ಲಿ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರಬೇಕಾದ್ರೆ ಈ ನರೋಲಿಗಳಿಂದ ಬ್ಲೀಡಿಂಗ್ ಎಕ್ಸೆಟ್ರಾ ಆಗ್ತಾ ಇರ್ಬೋದು, ಅದು ಇನ್ಫೆಕ್ಟ್ ಆಗ್ಬೋದು. ಇದನ್ನ ಬಿಟ್ರೆ ಇದರಿಂದ ಯಾವುದೇ ಜಾಸ್ತಿ ದೊಡ್ಡ ಕಾಂಪ್ಲಿಕೇಶನ್ಸ್ ಆಗ್ತಾ ಇರೋದಿಲ್ಲ. ಈ ನರೋಲಿಗಳಿಗೆ ನಾವು ಏನ್ ಟ್ರೀಟ್ಮೆಂಟ್ ಅನ್ನ ಕೊಡ್ಬೋದು? ಎಚ್ ಪಿ ವಿಗೆ ನಾವು ಟ್ರೀಟ್ ಮಾಡ್ಬೋದು, ಆದ್ರೆ ಎಚ್ ಪಿ ವಿ ಅನ್ನ ನಾವು ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಸಲ ಎಚ್ ಪಿ ವಿ ಇನ್ಫೆಕ್ಷನ್ ನಿಮ್ಮ ಬಾಡಿಯಲ್ಲಿ ಇದೆ ಅಂದಾಗ ಅದು ಲೈಫ್ ಲಾಂಗ್ ನಿಮ್ಮ ಬಾಡಿಯಲ್ಲಿ ಇರುತ್ತೆ. ಬಟ್ ನಾವು ಟ್ರೀಟ್ಮೆಂಟ್ ಅನ್ನ ಯಾಕೆ ಕೊಡ್ತಾ ಇರ್ತೇವೆ? ನಿಮ್ಮಿಂದ ನಿಮ್ಮ ಪಾರ್ಟ್ನರ್ಸಿಗೆ ಎಕ್ಸೆಟ್ರಾ ಅದು ಸ್ಪ್ರೆಡ್ ಆಗಬಾರ್ದು. ನಿಮಗೆ ಆಗುವಂತಹ ಲಕ್ಷಣಗಳು ಪೇನ್ ಇರಬಹುದು, ಇಚ್ಚಿಂಗ್ ಇರಬಹುದು, ಬ್ಲೀಡಿಂಗ್ ಇರಬಹುದು, ಈ ಥರದ್ದು ಏನಾದರೂ ನಿಮಗೆ ಲಕ್ಷಣಗಳಿತ್ತಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡಲಿಕ್ಕೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರ್ತೇವೆ. ಸೊ ಬಹಳಷ್ಟು ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಇದಾವೆ. ಅದು ಔಷಧಿಗಳಿರ್ಬೋದು, ಕೆಲವೊಂದು ಸಣ್ಣ ಶಸ್ತ್ರಚಿಕಿತ್ಸೆಗಳಿರ್ಬೋದು. ಈ ಟೈಮಲ್ಲಿ ನೀವು ಈ ಟ್ರೀಟ್ಮೆಂಟಿನ ಟೈಮಲ್ಲಿ ನೀವು ಈ ಸೆಕ್ಷುವಲ್ ಕಾಂಟ್ಯಾಕ್ಟ್ ಅನ್ನ ಅವಾಯ್ಡ್ ಮಾಡಿದ್ರೇನೆ ಬೆಟರ್. ಕೆಲವೊಂದು creams like trichloro acetic acid, podophyllin etcetera ನಾವು ಆ ಜಾಗದ ಮೇಲೆ ಹಾಕೊಂಡು ನೋಡ್ಬೋದು. ಅದು ಕೆಲವೊಮ್ಮೆ ರಿಲೀಫ್ ಅನ್ನ ಕೊಡ್ತಾ ಇರುತ್ತೆ. ಕೆಲವೊಮ್ಮೆ ಈ ಸಣ್ಣ ಶಸ್ತ್ರಚಿಕಿತ್ಸೆ ಲೈಕ್ ಲೇಸರ್ ಇರ್ಬೋದು, ಇಲೆಕ್ಟ್ರೋಕಾಟ್ರಿ ಇರ್ಬೋದು, ಫ್ರೀಸಿಂಗ್ ಇರ್ಬೋದು, ಅಥವಾ ಸ್ಮಾಲ್ ಎಕ್ಸಿಷನ್ ಮಾಡಿ ಅವುಗಳನ್ನ ತೆಗಿತಾ ಇರ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಈ ಜನನಾಂಗದ ವಾಟ್ಸ್ ಏನಿರ್ತವೆ ಅದು ಮರುಕಳಿಸ್ತವೆ. ಯಾಕಂದ್ರೆ ಎಚ್ ಪಿ ವಿ ನಿಮ್ಮ ಬಾಡಿಯಲ್ಲಿ ಇದ್ದೇ ಇರುತ್ತೆ and it can multiply and ಮತ್ತೆ ಅದು ವಾಟ್ಸ್ ಅನ್ನ ಮಾಡಬಹುದು. ಈ ಹೋಮ್ ರೆಮಿಡೀಸ್ ಎಲ್ಲ ಏನಿರ್ತವೆ, ನೀವು ಇಂಟರ್ನೆಟ್ ಗೂಗಲಲ್ಲಿ ಏನು ನೋಡ್ತಾ ಇರ್ತೀರಾ, ಅವುಗಳನ್ನ ನೀವು ಈ ಜನನಾಂಗದ ನರೋಲಿಗಳ ಮೇಲೆ ಟ್ರೈ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಈ ಏರಿಯಾ ಏನಿರುತ್ತೆ, ಜೆನೈಟಲ್ ಏರಿಯಾ ತುಂಬಾ ಸೆನ್ಸಿಟಿವ್ ಇರುತ್ತೆ. ಸೊ ಆದ್ರಿಂದ ನೀವು ಈ ತರ ಡಿ ಐ ವೈಸ್ ಎಲ್ಲ ಅಲ್ಲಿ ಟ್ರೈ ಮಾಡಿದ್ರೆ, ಎಕ್ಸ್ಪಿರಿಮೆಂಟ್ ಮಾಡಿದ್ರೆ ಅದು ಬಹಳ ಡ್ಯಾಮೇಜ್ ಅನ್ನೇ ಮಾಡ್ಬೋದು ರಾದರ್ ದೆನ್ ಹೆಲ್ಪಿಂಗ್ you. ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಈ ಎಚ್ ಪಿ ವಿ ಇನ್ಫೆಕ್ಷನ್ ಅನ್ನ? ಒಂದು, ನೀವು ಆದಷ್ಟು ಸೇಫ್ ಸೆಕ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು H P V ವ್ಯಾಕ್ಸಿನನ್ನು ಹಾಕ್ಸ್ಕೊಳ್ಬಹುದು. ನಿಮಗೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದರೆ ಅದನ್ನು ಲಿಮಿಟ್ ಮಾಡಿ ಒಂದೇ ಒಂದು ಪಾರ್ಟ್ನರ್ ಜೊತೆ ನೀವು ಲೈಂಗಿಕ ಸಂಬಂಧ ಇಟ್ಕೊಂಡ್ರೆ ಅದು ಬೆಟರ್. ಆ್ಯಂಡ್ ಈ ಸೆಕ್ಷುವಲ್ ಕಾಂಟ್ಯಾಕ್ಟಿನ ಟೈಮಲ್ಲಿ ನೀವು ಕಾಂಡಮ್ಸ್ ಆಗಲಿ ಅಥವಾ ಈ ಮುಖ ಮೈಥುನ ಮಾಡೋದಿತ್ತು ಅಂತ ಹೇಳಿದರೆ ಈ ಡೆಂಟಲ್ ಡ್ಯಾಮ್ಸ್ ಆಗಲಿ ನೀವು ಯೂಸ್ ಮಾಡಬೇಕು. ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದರೆ ರೆಗ್ಯುಲರ್ಲಿ ನೀವು ಈ ಲೈಂಗಿಕವಾಗಿ ಹರಡುವಂಥ ರೋಗಗಳಿಗೆ ಟೆಸ್ಟ್ ಮಾಡ್ಕೊಳ್ತಾ ಇರಬೇಕು. ಸೊ ಸಪೋಸ್ ನಿಮ್ಗೇನಾದರೂ ಈ ಜನನಾಂಗದ ನರೋಲಿಗಳಿದ್ದಾಗ ನಿಮ್ಮ ಪಾರ್ಟ್ನರನ್ನು ಸಹ ನೀವು ಟೆಸ್ಟ್ ಮಾಡ್ಬೋದು ಆ್ಯಂಡ್ ಬೇಕಿದ್ದರೆ ಅವರಿಗೂ ಸಹ ಟ್ರೀಟ್ಮೆಂಟನ್ನು ಕೊಡಬೇಕಾಗಿ ಬರಬಹುದು. Thank you so much for watching the video. Please like, share and subscribe the channel. Thank you.